ಪಂಡಿತ್ರನ್ ಕರ್ಕೊಂಬರ್ತೀನಿ ಅಂತ ಹೋದ ಹಂಗೇ ಹೋದ್ನು. ಅಯ್ಯೋ ಭಗವಂತ. ಮತ್ತೆ ನಂಗೇನು ಆಗಿಲ್ಲತ್ತೆ, ತಲೆ ಸುತ್ತಂಗಾಯ್ತು ಅಷ್ಟೇ.
ಅಮ್ಮ ಅರ ಅಮ್ಮ ಪಂಡಿತ ಬಲ್ಲೆ ನೋಡ ಅಮ್ಮ ಕಲ್ಲಿರ ಅಮ್ಮ ನೀನ
ಏನು ಆಗಿಲ್ಲಪ್ಪ ನಂಗೆ, ತಲೆ ಸುತ್ತು ಬಂತಷ್ಟೇ.
ಪಂಡಿತ ಬಲ್ಲೆ ಅಮ್ಮ ತಳಿತ ಅಮ್ಮ ಬಲ್ಲೆ.
ಓ ಏನು ಆಗಿಲ್ಲ ನಂಗೆ ಅಮ್ಮವ.
ಇರಮ್ಮ, ಪಂಡಿತರು ಬರಲಿ ಇರು. ವಾ ಪಂಡಿತ್ರೆ, ಯಾಕೆ ಇಷ್ಟೊತ್ತು?
ಅಯ್ಯೋ ನಾನು ಸ್ನಾನ ಮಾಡ್ತಾ ಇದ್ದೀನಿ ಶಾನ್ ಬೋಗ್ರೆ, ಅದಕ್ಕೆ ಲೇಟ್ ಆಗೋಗ್ಬಿಡ್ತಾ. ಬಾಪ ಹಂಗೆ ಅದೇ ನೋಡಿ ಬಾಪ, ನಮ್ಮ ಮಗುವ ತಲೆ ಸುತ್ತಿ ಬಿದ್ದೋಗ್ಬಿಟ್ಟವಳೆ. ಏನಪ್ಪ? ಏನಿಲ್ಲಮ್ಮ, ಗರ್ಭಿಣಿ ಆಗೋಳೆ.
ಅಯ್ಯೋ, ನಂಗೆ ಯಾಕೋ ದಿಗ್ಲೆತ್ಕೊಂಡ್ಬಿಟ್ಟಿತ್ತು, ಏನಾಯ್ತು ಏನು ಅಂತ.
ಸಾವಿತ್ರಮ್ಮ, ಹಾಂ ಯಾಕಮ್ಮ ಯೋಚನೆ ಮಾಡೋದು? ಗರ್ಭಿಣಿ ಆಗಿದ್ಯಮ್ಮ ನೀನು, ಖುಷಿ ಪಡೋ ಸುದ್ದಿನೇ. ಎಲ್ಲದಕ್ಕಿಂತ ಬಂಗಾರದಂತ ಮಗನವನಮ್ಮ, ಹಂಗೆ ಹಂಗೆ ಇಟ್ಕೊಂಡು ತಕೊಂಬಿಡ್ತಾನೆ ನೀನ. ನೀ ಯಾವುದಕ್ಕೂ ಯೋಚನೆ ಮಾಡಬೇಡ, ನಿಂಗೆ ಏನು ಕೊರತೆ ಆಗಲ್ಲ, ಮುಂದೆ ನೀನು ಚೆನ್ನಾಗೇ ಇರ್ತೀಯ. ನೀವು ನಿಜ ಹೇಳ್ತಾ ಇದ್ದೀರಲ್ಲ ಪಂಡಿತ್ರೆ? ಸುಳ್ಯಾಕಮ್ಮ ಇಲ್ಲಿ ನಾಡಿ ಮುಟ್ ನೋಡಮ್ಮ, ಎರಡು ನಾಡಿ ಹೊಡ್ಕೊಂತವೆ. ಹಾಂ, ನಂಗೆ ಸಂತೋಷ ಆಗ್ತೈತೆ ಪಂಡಿತ್ರೆ, ನಾನು ಕನ್ಸಾಗೂ ಅನ್ಕೊಂಡಿರಿಲ್ಲ. ಇಲ್ಲಮ್ಮ, ಇಲ್ಲ ಇಲ್ಲ. ನಿಮ್ಕ ತಿಂಗಳುಗಳು ಲೆಕ್ಕ ಗೊತ್ತಾದದಲ್ಲಮ್ಮ? ಹಾಂ ಹ್ಞೂ ಪಂಡಿತ್ರೆ, ಇವಾಗ ಮೂರು ತಿಂಗಳು ನಾಲ್ಕರಾಗೈತೆ. ಮತ್ತೆ ಮನೆಗೆ ಯಾರ ಕಡೆ ಹೇಳ್ಬೇಕಾಗಿತ್ತಾನೆ? ಈಗೇನೋ ಹಂಗೆ ನಿಧಾನಕ್ಕೆ ಆಗ್ಬೋದೇನೋ ಅಂತ ಅನ್ಕೊಂಡು ಸುಮ್ಮನೆ ಆಗೋಗ್ಬಿಟ್ನಿ ನಾನು. ಏ ರಾಮ, ಚೈತನ್ಯ, ಯಾಕಿಬ್ರು ಯೋಚನೆ ಮಾಡ್ತಾ ಇರೋದು? ಹಾ, ನಿಮ್ಮ ಅಮ್ಮ ಹೊಟ್ಟೆಯೊಳಗೆ ಇನ್ನೂ ಒಂದು ಪಾಪ ಐತೆ, ನಿನ್ನ ತಮ್ಮನೋ ತಂಗಿನೋ? ಹ್ಞೂ ತಂಗಿ ಪಾಪ. ಓ ಏನಮ್ಮ?
ನಮ್ಮ ಸರೋಜಮ್ಮನ್ಗೆ ಯಾಕೋ ಚೆನ್ನಾಗಿಲ್ಲ ಪಂಡಿತ್ರೆ, ಜ್ವರ ಬಂದ್ಬಿಟ್ಟದೆ.
ಓ ನೋಡ್ತೀನಿ ನೋಡ್ತೀನಿ ಪಂಡಿತ್ರೆ, ಅವಳಿಗೂ ಇವಾಗ ನಾಲ್ಕು ತಿಂಗಳು. ಓ ಆಯಮ್ಮನು ಗರ್ಭಿಣಿ ನೀನಾ? ಹ್ಞೂ ನಾಲ್ಕು ತಿಂಗಳು. ಅಯ್ಯೋ ಶಾನ್ ಬಗ್ರಿ, ಇವಾಗ ಹಳೆ ಮನೆ ಬೀಳ್ಸಾಕ್ಬಿಟ್ಟು ಮನೆ ಕಟ್ಟಬೇಕಂತವ್ರೆ. ಇನ್ನು ಹೆರಿಗೆ ಆಗೋವರೆಗೂ ಮನೆ ಕಟ್ಟಕ್ಕಾಗಲ್ಲ.
ಅದೇ ನಾನು ಅನ್ಕೊಂಡೆ ಬೀಳ್ಸ್ಬಿಡೋಣ ಅಂತ, ಇನ್ನೆಲ್ಲಿ?
ಇಲ್ಲ ಇಲ್ಲ, ಇನ್ನು ಹೆರಿಗೆ ಆಗೋವರೆಗೂ ಪಾಯ ಹಾಕೋ ಮಾತೇ ಇಲ್ಲ. ಮನೆಗೆ ಇಬ್ಬರು ಬಸ್ರಂಚಿಗೆ ನಿಕ್ಕೊಂಡು.
ಪಂಡಿತ್ರೆ, ಏನಾಯ್ತು ಪಂಡಿತ್ರೆ ಸಾವಿತ್ರಿಕ?
ಏನೂ ಆಗಿಲ್ಲ ಯಾ, ನೀನ್ ತಿರ್ಗಾ ಅಪ್ಪನಾತ ಇದೆಯಾ?
ಹೌದಾ? ಅಯ್ಯೋ, ನಂಗೆ ದಿಗ್ಲೆತ್ಕೊಂಬಿಟ್ಟಿತ್ತು. ಹ್ಞೂ, ತಲೆ ಸುತ್ತಿ ಬಿದ್ದೋಗ್ಬಿಟ್ಲು, ಅದಕ್ಕೆ ದಿಗ್ಲೆತ್ಕೊಂಬಿಟ್ಟಿತ್ತು ನಂಗೆ.
ಪಂಡಿತ್ರೆ, ನಮ್ಮ ಸರೋಜಮ್ಮ ನಂಗೆ ನೋಡಿ ನಡೀರಿ.
ನನ್ನ ರಾಮು ಬಂದಿದ್ನು, ಜರಕ್ಕೆ ಔಷಧಿ ಇಸ್ಕೊಂಡು ಬನ್ನು. ಅದೇನು ಕೊಟ್ಟನ ಇಲ್ಲ? ಕೊಟ್ಟನಪ್ಪ.
ಅಲ್ಲ, ಒಂದ್ಸತಿ ಹಂಗೆ ನೋಡ್ಬಿಟ್ರೆ.
ಯಾದಕ್ಕೇನಂತೆ ಬರ್ರಿ ಶಾನ್ ಬಗ್ಗೆ, ಇಲ್ಲಿ ಗಂಟ ಬಂದಿದ್ದೀನಿ.
ಸಾವಿತ್ರಿ.
ಏಯ್ ಲೇ ಇವನೇ ಚಿಕ್ಕೋನೆ, ಲೇ ಪೆದ್ನನ್ ಮಗ್ನೆ.
ಏನು ಗುಂಡಡಮ್ಮ, ಹಂಗೆಲ್ಲ ಅಂತ ಇದೆಯಾ ನನ್ನ ಯಾಕ?
ಇನ್ಮೇಲೆ ನಾ ಅವಳನ್ನ ಅಷ್ಟು ಹುಷಾರಾಗಿ ನೋಡ್ಕೊಳ್ಳೋ, ಒಯ್ಯೋದು ಬೈಯೋದು ಎಲ್ಲ ಮಾಡಬೇಡ ಮರೆಯಲ್ಲೇ. ಯಾಕಲ್ಲೇ ನೀನು ಇಂಥ ಕೆಲಸ ಕೊಡ್ತೀಯ ಅವಳ್ಗ?
ಇಲ್ಲ ಗುಂಡಡಮ್ಮ, ಇನ್ಮೇಲೆ ಸಾವಿತ್ರಿ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಹ್ಞೂ, ಸರೋಜಿ ಹೇಳ್ಕೊಟ್ಟಿದ್ ನಂಕ ಒಯ್ಯ ಅಂತ.
ಹಂಗೆಲ್ಲ ಮಾಡಬಾರ್ದಪ್ಪ. ಒಂದು ಹೆಣ್ಣು ನಂಬಿಕೆ ಇಕ್ಕಿ ಅವ್ರ ಮನೆ ಬಿಟ್ಟು ನಮ್ಮ ಮನೆಗೆ ಯಾಕೆ ಬರ್ತಾಳೆ ಹೇಳ? ಹಾಂ, ಆ ನಂಬಿಕೆನ ಉಳಿಸ್ಕೊಬೇಕಪ್ಪ. ಹಂಗೆಲ್ಲ ಮಾಡಬಾರ್ದು, ಹೊಡೆಯೋದು ಬಡಿಯೋದು ಎಲ್ಲ ಮಾಡಬಾರ್ದು.
ಆಯ್ತು, ಸಾವಿತ್ರಿ ನನ್ನ ಜೊತೆಗೆ ಮಾತಾಡ್ತಾನೆ ಇಲ್ಲ.
ನೀನ್ ಮಾಡೋ ಕೆಲ್ಸಕ್ಕೆ ಅವಳು ಎಲ್ಲಿ ಮಾತಾಡ್ತಾಳೆ? ಆ ಎಲ್ಲಿ ಮಾತಾಡ್ತಾಳೆ ಹೇಳು? ನೀನ್ ಅಂತ ಕೆಲಸ ಮಾಡ್ತೀಯ?
ಹೋಗು, ತಪ್ಪಾಯ್ತು ಅಂತ ಹೇಳು, ಹೋಗುವ ಹೋಗು, ಮಾತಾಡ್ಸೋಗುವ. ಏ ಚೈತನ್ಯ, ರಾಮು ಬರ್ರಿ ಇಲ್ಲಿ ಇಬ್ರುನ. ಬಿಡು ಮಾವ ಕೈನ, ಮುಟ್ಬೇಡ ನೀನು.
ನಂದು ತಪ್ಪಾಗೋಯ್ತು ಸಾವಿತ್ರಿ, ಇನ್ನೊಂದ್ಸತಿ ನಾನು ಹಂಗೆಲ್ಲ ಮಾಡಲ್ಲ ಆಯ್ತಾ? ಹಾಂ, ನನ್ನ ತಪ್ಪಾಗೋಯ್ತು. ನೀನು ಹಿಂಗಿದ್ರೆ ನಂಗೆ ಬೇಜಾರಾಗ್ತದೆ, ನೀನು ಮಾತಾಡಿಲ್ಲ ಅಂದರೆ ನಂಗೆ ಏನೋ ಒಂಥರ ಬೇಜಾರು.
ನೀನು ಯಾರ್ಯಾರ ಮಾತುಗಳು ಕೇಳ್ಕೊಂಬಂದು ನನ್ನ ಬೈಯೋದು ಹೊಡೆಯೋದು ಎಲ್ಲ ಮಾಡ್ತೀಯಲ್ಲ ಮವ, ನಾನು ಏನನ್ನೋದು ನಿಂಗೆ ತಿಳಿದಾ? ಆ ಹೇಳು ನೀನೇ. ಏನೋ ಊರಾಗ ಒಂದು ಎರಡು ದಿವಸ ಇದ್ಬಿಟ್ನೆ, ನಂದೇ ತಪ್ಪು.
ಹ್ಞೂ ಆಯ್ತು ಬಿಡು. ಇವಾಗ ತಿರ್ಗಾ ನೀನು ಊರ್ಕೋಬೇಕಾ? ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಲಾ?
ಏನು ಬೇಡ ಬಿಡು, ಏನು ಕಸುನಲ್ಲಿ ನಿನ್ನ ತಿರ್ಗಾ ನಿನ್ ಕೈಗೆ ಎಟ್ಕಿತೀನಕ್ಕ, ಬೇಡ.
ಹ್ಞೂ ಆಯ್ತು ಬಿಡು, ನೀನೇನು ಮಾಡೋಕ್ಕಾಗ್ತದೆ, ಆಗಿದ್ದಾಗೋಯ್ತು ಬಿಡು, ಏನು ಮಾಡೋಕ್ಕಾಗಲ್ಲ. ಇದೇನಿದೆ ಇಷ್ಟು ಕುಳ್ಳಗಾಗೋಗಿದ್ಯಾ? ಊರ್ಕೋಬಿಟ್ಟು ಬರ್ಬೇಕಾ? ಹಾಂ,
ಹಾ, ನಾನು ಇರೋದೇ ಕುಳ್ಳುಗ.
ಏ ಮನೆಯೆಲ್ಲ ಉದ್ಗ ಇದೆ, ಇವಾಗ ಯಾಕೆ ಕುಳ್ಳಿಗಾಗೋಗಿದ್ಯಾ?
ಎತ್ತಿದನ ನಮ್ ತಾಯಿ ಎತ್ತಿದ ಬತ್ತಿದ ಅವಿತಾಳಪ್ಪ. ಇವಾಗ ನೀವು ಒಬ್ಬತ್ತಲ್ ಮಾತಾಡಗಲೇ ಎತ್ತಿದನ?
ಒಬ್ಬಟ್ಟಿಗೆ ತಿನ್ಬೇಕೇನು ನೀನು?
ಓ ಚಿನ್ನಕ ಮಾತು ಮಾತು ಲಮಂತೇಗ ಮಾತು ಒಬ್ಬತ್ತಲು. ನಮ್ ತಾಯಿ ಎತ್ತಿದ ತಿಡ್ದ ಬತ್ತಿದ ಆಗಿರೋದಕ್ಕೆ ಒಬ್ಬತ್ತಲ್ ಮಾತಾಡ್ತಾನಪ್ಪ ನೀನು.
ಅಷ್ಟೇ ತಾನೇ ಮಾಡ್ಸನ್ ಬಿಡ ಅಮ್ಮ. ಬಾವ್
ಯಾಕೋ
ಬೈ ಬೈಲೆ.
ಏನ ಏನ್ ಹೇಳ?
ಹೇಳಮ್ಮ, ನಮ್ ತಾಯಿ ಎತ್ತಿದೆ ಇನ್ನೊಂದೆಡೆ ಬತ್ತಿದ ಅವಳೆ, ಅದಕ್ಕೆ ಒಬ್ಬತ್ತಲ್ ಮಾತಾ ನೀನು.
ಉದ್ಯೋಗ ಪ್ರಪಂಚದಾಗ ಯಾರನ್ನ ಬಸ್ರಿ ಆಗೋರೋ ಇಲ್ಲ, ಪಾಪ ಇವಳೊಬ್ಳೆ ಬಸ್ರಿ ಆಗಿರೋದು. ಸರೋಜಿನ ಆಗೋಳಲ್ಲ. ಹಾ, ಅವಳಿಗೆ ಜ್ವರ ಬಂದದಲ್ಲಪ್ಪ, ಬಸ್ರಿ ಅನ್ಸ್ ಬೇರೆ ಅಂತ ನನ್ನ ಯೋಚನೆ. ನಂಕಾದ್ರೆ ನಿಮ್ದೊಂದು ಯೋಚನೆ, ಒಬ್ಬಟ್ಟಿಗೆ ಚಿಂತೆ ನಿಮ್ಕ.
ಅಯ್ಯೋ, ಏನೋ ಬಂದಿಡೋದು ನಿಂಕ ಬಡಬಾರ್ದಲ್ಲೇ ತಡಮ. ಏನ್ ಬಂದಿಡೋದು ಮರ ಒಬ್ಬತ್ತಲು ಯಾಕ ಈ ಬಾತಲ್ ಬಿತ್ತಾಯ್ತೀಯಾ? ಅಯ್ಯೋ ನಿನ್ ಮಾತ್ ಮುತ್ತ ಓದು.
ಮೌ ನೀನು ಮಾಡ್ತೀಯೋ ಮಾಡಲ್ಲ ಅಷ್ಟೇಳು, ನಾವೇ ಮಾಡ್ಕೊಂಡು ತಿಂತೀರಿ. ನೀನು ಮಾಡ್ಕೊಟ್ರಷ್ಟು ಬಿಟ್ರಷ್ಟು ನಮ್ಗೇನು ಒಬ್ಬಟ್ಟು ಮಾಡಕ್ ಬರಲ್ಲ. ಓಹೋ, ಏನೋ ದೊಡ್ಡೋಳು ಅಂತ ಮರ್ಯಾದೆಯಿಂದ ಹೇಳಿದ್ರೆ ನೀನೇನೋ ಇಷ್ಟು ದೂರ ಅಂಕರ ಬೀಳ್ತೈತ್ಯಾ?
ಅಷ್ಟೇ ಅಷ್ಟೇ, ನೀನ್ ಮಾತೋತಿಯ ಮಾತೋರಲ್ಲ ಅತ್ತೇಳು ತಾತು.
ಏನದು ಗಲಾಟೆ?
ಅಪ್ಪ ಬಯ್ಯ ಲಪ್ಪ ತಾಯಿ ಹೇಳ್ತಿದೆ, ಇವಾಗ ಬತ್ತಿಡಾಗಳಲ್ಲ ಅದಕ್ಕೆ ಒಬ್ಬತ್ತಳು ಮಾತಾಡಪ್ಪ ಲಮಂತೇಗ ಒಬ್ಬತ್ತಳು ತಿನ್ನಕಂತದೆ.
ವಾ ಅಷ್ಟೇನಾ? ಇನ್ನೇನು ಕೇಳಿಲ್ಲಲ್ಲ, ಮಾಡ್ಕೊಡ್ತಾಳೆ ಬಿಡು.
ನನ್ನ ಕೈಲಾಗಲ್ಲಪ್ಪ, ನಾನು ಮಾಡಲ್ಲ. ಏನ್ ಪ್ರಪಂಚದಾಗ ಯಾರನ್ನ ಬಸ್ರಿಗೆ ಆಗೋರೋ ಇಲ್ಲೋ ಪಾಪ, ಯಮನೊಬ್ಳೆ ಆಗಿರೋದು. ಅದಕ್ಕೆ ಒಬ್ಬಟ್ಟಿಗೆ ಮಾಡಿ ಆ ಊರೆಲ್ಲಾರ್ಗೂ ಕುಗ್ಗಿ ಆ ಊಟಕ್ಕೆ ಹಾಕ್ಬೇಕು ನೋಡು.
ಏ ಮಾಡ್ಕೊಡು, ಏನು ಬೊಗ್ಸಿ ಬಂಗಾರ ಮಾಡ್ಕೊಡ್ತೀಯಾ? ತಿನ್ನೋದೊಂದು ಇಷ್ಟು ಊಟ, ಅದನ್ನು ರುಚಿಯಾಗಿ ಮಾಡ್ಕೊಂಡು ತಿಂದಿದ್ರೆ ಹಿಂಗೆ. ಮಾಡು ಮಾಡು, ಏನು ಪರವಾಗಿಲ್ಲ. ಲೇ ಆಮೇಲೆ ಹೋಗ್ಬಿಟ್ಟು ಎಣ್ಣೆನೂ ಮೈದಾ ಹಿಟ್ಟು ಏಲಕ್ಕಿ ತಂದ್ಕೊಡಪ್ಪ ನಿಮ್ಮ ಅಮ್ಮನ್ಕ.
ಹ್ಞೂ ಆಯ್ತಪ್ಪ, ಆಯ್ತಾಯ್ತು ತಗೊಂಬತ್ತೀನಿ.
ಮಾಡ್ಲಿ ಬಿಡು, ಮಾಡ್ಲಿ, ಏನ್ ಪರವಾಗಿಲ್ಲ, ನಾನ್ ಮಾಡಲ್ಲ.
ಇಲ್ಲಮ್ಮ, ನೀನೇ ಒಬ್ಬತ್ತು ಮರಕು. ಹ್ಞೂ, ಇನ್ಯಾರು ಮಕ್ಕದು, ನೀನೇ ಮರಕು. ನೀನಿಂದ ಹಾಕಿಯಲ್ಲ, ಹಾ ನೀನೇ ಮರಕು ಒಬ್ಬತ್ತಲು. ಇಲ್ಲಪ್ಪ, ನೀನ್ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ನಂತದ್ದು ತಿಳಿದು, ಅಮ್ಮನ ಹೊರತೀಯೋ ತಾಯ್ತೀಯೋ ನಂತದ್ದು ತಿಳಿದು, ಅಮ್ಮನ ತಲೆ ಒಬ್ಬತ್ತಲು ನೀನ್ ಮಾತೇ ಬೇಕು.
ಅಯ್ಯೋ ಮವ, ಏನ್ ಬೇಡ ಬಿಡು ಮವ, ಏನ್ ಒಬ್ಬಟ್ಟುಗಳು ಅದು ಇದು ಅಂತ ಯಾಕ ಸುಮ್ನೆ.
ಕಾಲ್ ತಿಳಿಯತ್ತಿದೆ ನಿನ್ ಜೊತೆ ಕಲ್ಲಿಡಿಡು ಅಂತತೆ ಮಾತಾಡಿ ನೋಡು ಒಬ್ಬತ್ತಲು.
ಲೇ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ ನಾನು. ನಾನೇಕೆ ಮಾಡಲಿ ಒಬ್ಬಟ್ಟುಗಳು? ನನ್ನ ಕೈಲಾಗಲ್ಲ, ನನಗೆ ಮೈ ಕೈಲ ನೋಯ್ತಾ ಇದೆ.
ಇಲ್ಲ, ಮಾರಕ್ ನೀನು, ನೀನ್ ಮಾರೇ ಏಕು ಒಬ್ಬತ್ತಲು. ಹ್ಮ್, ನೀನೇ ಮಾರಕು, ನಾವೆಲ್ಲ ತಿನ್ನಕು. ನಿನ್ ಕೈಯಾರನೇ ಮಾರಕು. ಏನಂತ ನೀನು ಎಲ್ಲ ನೀನು? ಆ ಬಾಯ್ತ ಬಂದಂದೆ ಬೈಯದ ನೀನು? ಲಪ ಅದೇ ಮಚ್ಚೆ ಏನ ನಂತದ್ದು ತಿಳಿದು ಅಲ್ಲ ಮನೆ ಒಬ್ಬತ್ತಲು ಮಾರಕು ಅತ್ತೆ.
ಪುನಪ್ಪ, ಒಯ್ತೀಯ ಬೈತೀಯ ನಂಕಂತ ತಿಳಿದು ಅಮ್ಮನೇ ಒಬ್ಬಟ್ಟಿಗೆ ಮಾಡಬೇಕು.
ಕನ್ಸ್ಕೊಂಡ್ರೆ ಕನ್ಸು ಕನ್ಸ್ಕೊಳ್ಬೇಕು, ನಾನು ಒಬ್ಬಟ್ಟಿಗೆ ಮಾಡ್ತೀನಿ ಅಂತ. ಅದೇ ಕಡ್ಡ ಇಟ್ಕೊಂಡಿದ್ಯಾ, ದಾರಿ ಬಿಡುವ.
ಮಕ್ಳೇನೋ ಒಬ್ಬಟ್ಟು ತಿನ್ಬೇಕಂತವ್ರೆ, ಮಾಡೋಗು ಹೋಗು ಮಾಡೋಗು. ಏನು ಅಮ್ಮನ ಕೊಂಡ್ಕೊಂಬರ್ಬೇಕಾ? ಬೆಳೆಕಾಳು ಅದೇ, ಬೆಲ್ಲ ಅದೇ, ಮೈದಾ ಹಿಟ್ಟು ಎಣ್ಣೆ ಎಲ್ಲ ಚಿಕ್ಕೊಂಡ್ ತಂದ್ಕೊಡ್ತಾರೆ, ಮಾಡೋಗು.
ನಾನ್ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಿಂಗೇನು ಅರ್ಥ ಆಗ್ತಾ ಇಲ್ಲ? ಹಾ
ಮಾಡಲ್ಲ ಇವಾಗ ನೀನು ಒಬ್ಬಟ್ಟು?
ಇಲ್ಲ, ಮಾಡಲ್ಲ.
ವಾ, ಒಬ್ಬಟ್ಟು ಮಾಡಲ್ಲ ಅಂದ? ಸರಿ ಸರಿ, ಯಾಕೆ ಸುಮ್ಮನೆ ನಿನ್ನ ಹತ್ರ ವಾದ? ಮನೆ ಎರಡು ಪೆಟ್ಟಿಗೆ ಸಿಕ್ಕವಲ್ಲ, ಚಿಕ್ಕ ಪೆಟ್ಟಿಗೆ ಇಲ್ಲಿಗೆ ಬಿಟ್ಟು ಆ ದೊಡ್ಡ ಪೆಟ್ಟಿಗೆ ಎತ್ಕೊಂಡೋಗಿ ಗೌರಿಕ ಕೊಟ್ಬಿಟ್ಟು ಒಬ್ಬಟ್ಟಿಗೆ ಮಾಡ್ಸ್ಕೊಂಡು ಎತ್ಕೊಂಬರ್ತೀನಿ.
ಏನೋ ಒಬ್ಬಟ್ಟಿಗೋಸ್ಕರ ಅಷ್ಟು ಬಂಗಾರ ಕಾಸುಗಳು ಎತ್ಕೊಂಡೋಗಿ ಅವಳು ಕೊಡ್ತೀಯಾ? ಹಾ,
ಇನ್ನು ನಾನು ನೀನು ಮಾಡ್ಕೊಡಲ್ಲ ಅಂದಲ್ಲ, ಇನ್ಯಾಕ ಸುಮ್ಮನೆ? ನನ್ನ ಮಕ್ಕಳು ನನ್ನ ಸೊಸೆ ಖುಷಿಯಾಗಿರೋದು ನನಗೆ ಬೇಕಾಗಿರೋದು. ಕೊಟ್ಬಿಟ್ಟು ಮಾಡಿಸ್ಕೊಂಡು ಎತ್ಕೊಂಬರ್ತೀನಿ.
ಅಯ್ಯೋ, ಏನು ಒಂದು ಇಪ್ಪತ್ತು ಒಬ್ಬಟ್ಟಿಗೆಲ್ಲನೂ ಅಷ್ಟು ದುಡ್ಡು ಕಾಸು ಎತ್ಕೊಂಡಾಗ ಅವಳು ಕೊಡ್ತೀಯಾ? ಅಯ್ಯೋ, ನಿಂಗೇನು ಬುದ್ಧಿ ಇಲ್ಲ. ಎಷ್ಟೊತ್ತು? ಒಂದು ಗಂಟೆ ಟೈಮ್ ಟೈಮ್ ಕೊಡು, ಮಾಡಾಕ್ತೀನಿ ಹಂಗೆ.
ಹ್ಞೂ ಅದೇ ಅದೇ, ನಿಂಗೆ ಮಾಡೋಕ್ಕೆ ಶಕ್ತಿ ಅದೇ, ಮಾಡೋಕ್ಕೆ ಶಕ್ತಿ ಅದೇ. ಏನು ಮಾಡ್ತೀಯ? ಆವಾಗ ಹೋಗ್ರಷ್ಟು ದುರಾಂಕಾರ ಜಾಸ್ತಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಮಾಡ್ತೀನಿ ಮಾಡ್ತೀನಿ, ಹ್ಞೂ ಮಾಡ್ತೀನಿ. ಲಚ್ಚಿಕೊನೆ ಹೋಗು, ಪಂಡಿತರ ಅಂಗಡಿಗೆ ಹೋಗ್ಬಿಟ್ಟು ಹೋಗು. ಒಬ್ಬಟ್ಟಿಗೋಸ್ಕರ ನೀನು ಹಿಂಗೆಲ್ಲ ಮಾತಾಡ್ದ?
ಇನ್ನೇನು ಮಾಡ್ಬೇಕು ನಿಂಕ? ಹಾಂ, ನೀನು ಮೊಂಡಂದ್ರೆ ನಿಂಕಿನ್ನ ಜಗಮೊಂಡ ಇರೋರು ಅವರೇ, ನೀನೇ ಮೊಂಡಲ್ಲ. ಓಹೋ,
ಅಯ್ಯೋ ಬಿಡ್ಸೊಮ್ಮೆ, ಏನು ಅದಕ್ಕೆಲ್ಲ ತಿನ್ನೋದಕ್ಕ ಎತ್ಕೊಂಡಾಗ ಅದೆಲ್ಲ ಕೊಡೋದು ಅವಳ್ಕ. ನಾನು ಮಾಡ್ತೀನಿ ಬಿಡ್ಸೊಮ್ಮೆ, ಯಾಕೆ ನೀನು ಯೋಚನೆ ಮಾಡ್ತೀಯಾ?
ಹೋಗ್ ಸ್ವಾಮಿ, ನೀನು ಮಾಡೋಗು. ಇನ್ನೊಂದು ಮಾತು ಸ್ವಾಮಿ, ಹಾಂ, ನಿನಗ ನಾನು ನಮ್ಮ ಸಾವಿತ್ರಮ್ಮನ ನೋಡ್ಕೊಂಡಿಲ್ಲ ಅಂದರೆ ಕರೆಕ್ಟಾಗಿ, ಹಾಂ, ಆಮೇಲೆ ಏನು ಮಾಡ್ಬೇಕಂದ್ರೆ ಮಾಡ್ತೀನಿ. ಆ ಮಗುಗೆ ಏನು ಹಿಂಸೆ ಕೊಡ್ಬೇಕು ಸ್ವಾಮಿ, ಆವಾಗ ಐತೆ ನಿಂಕ.
ಅಯ್ಯೋ ಭಗವಂತ, ನಾನೇನಕ್ಕಪ್ಪ ಹಿಂಸೆ ಕೊಡ್ಲಿ? ನಾನೇನು ಹಿಂಸೆ ಕೊಡಲ್ಲ.
ಏನ ಸಾವಿತ್ರಮ್ಮನ ಮಕ ನೋಡ್ತಾ ಇದ್ದೆ, ಈಕಿತ ಗಂಡು ಮಗು ಆಗಂಗದೆ.
ಹೌದೇ, ಗಂಡು ಮಗು ಆತದಂತೀಯಾ?
ಪಂಡಿತ್ರ ಹಂಗಂದ್ರೆ ಹೇಳು ಇವಾಗ, ಏನೋ ಈಕಿತನ ಗಂಡು ಮಗು ಆಗಂಗದೆ ಅಂತ. ಯಾಕಂದ್ರೆ ರಾಮ್ನಿದ್ದಾಗೂ ಮಕ ಒಂಥರ ಇದಾಗಿತ್ತು, ಇವಾಗೂ ಮಕ ಹೆಂಗ ಹಂಗೆ ಕಾಣಿಸ್ತದೆ ನೋಡೋಣ, ಈಕಿತನ ಗಂಡು ಮಗು ಆತದೇನೋ.
ಸರೋಜಿಗೆ ಏನಂದ್ರು?
ಸರೋಜಮ್ಮಂದು ಏನು ಹೇಳಕ್ ಹೋಗಿಲ್ಲ ಪಂಡಿತರು, ಸಾವಿತ್ರಮ್ಮನ ಹಿಂಗಂದ್ರು ಅಷ್ಟೇ.
ಹಾಗಾದ್ರೆ ಈ ಕಿತ್ತ ಸಾವಿತ್ರಿಗೂ ಗಂಡು ಮಗುವೇನಾ?
ಹ್ಞೂ, ಗಂಡು ಮಗುವೆ. ಹ್ಞೂ ಸರಿ, ನಾನು ಪಂಡಿತರ ಅಂಗಡಿ ಹತ್ರಕ್ಕೆ ಹೋಗ್ಬಿಟ್ಟು ಕಳಿಸ್ಬಿಟ್ಟು ಚಿಕ್ಕನ್ನ ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ.
ಹ್ಞೂ ಸರಿ ಸರಿ ಆಯ್ತು. ಸಾವಿತ್ರಿಗ ಈ ಸತಿನೂ ಗಂಡು ಮಗುವೇನಾ? ಹಂಗಾದ್ರೆ ಸರೋಜಿಗೆ ಹೆಣ್ಣು ಮಗು ಹೋಗ್ಬಿಟ್ರೆ ಏನು ಮಾಡೋದು? ಸಾವಿತ್ರಿ ಗಂಡು ಮಗು, ಸರೋಜಿಗೆ ಹೆಣ್ಣು ಮಗು, ಸಾವಿತ್ರಿ ಗಂಡು ಮಗು, ಸರೋಜಿಗೆ ಹೆಣ್ಣು ಮಗು, ಸರೋಜಿಗೆ ಗಂಡು ಮಗು, ಸಾವಿತ್ರಿಗೆ ಹೆಣ್ಣು ಮಗು. ಹ್ಞೂ ಬಂತು ಬಿಡು, ಏನು ಮಾಡ್ಬೇಕಂತ ತಿಳಿದು ಮಾಡ್ತೀನಿ. ಆಗಲಿ ಪಾಪ ಪಾಪ ಸಾವಿತ್ರಿಗ ಈಗಿತನೂ ಗಂಡು ಮಗು ಆಗಲಿ. ಲೇ ಅದೇನೆ ಆವಾಗಿಂದ ಸಾವಿತ್ರಿ ಗಂಡು ಮಗು ಸರೋಜಿಗೆ ಹೆಣ್ಣು ಮಗು ಅಂತ ಒಬ್ಳೆ ಮಾತಾಡ್ಕೊಂತ ಇದೀಯಾ? ಅಲ್ಲಕೋ ಸಾವಿತ್ರಿಕ ಈ ಸತಿನೂ ಗಂಡು ಮಗು ಆತದಂತೆ ಪಂಡಿತ್ರಂದ್ರಂತೆ, ಅದಕ್ಕೆ ನಮ್ಮ ಯಜಮಾನ್ ನಂಗೆ ಕೂಡ ಅಂದ. ಹ್ಞೂ ಆಗ್ಲಿ ಬಿಡುವ, ಅದಕ್ಕೇನ್ ಮಾಡಕತ್ತದೆ, ನಾವೇನು ಬೊಮ್ಮೆ ಮಾಡಿ ಕಿತ್ತೀರಾ? ಸರೋಜಿಗೆ ಹೆಣ್ಣು ಮಗು ಆಗ್ಬಿಟ್ರೆ ಏನು ಮಾಡಕ್ಕಾಗಲ್ಲೇ, ಏನ್ ಮಾಡಕ್ಕಾಗ್ತದೆ? ಸಾವಿತ್ರಿ ಗಂಡು ಮಗು ಆದ್ರೆ? ಅಯ್ಯಯ್ಯ, ಇದ್ಯಾಕೆ ಹಿಂಗಾಡ್ತಾ ಇದೀಯಾ?
ಸಾವಿತ್ರಿ ಹೆಣ್ಣು ಮಗುವಾಗೆ ಸರೋಜಿ ಗಂಡು ಮಗು ಆದ್ರೆ? ಲೇ, ಅದೇನು ನೀನು ಹೇಳ್ತಾ ಇರೋದು? ಇವಾಗ ನಮ್ಮ ಮನೆಗ ಯಾಕೆ ಹೆರಿಗೆ ಆದ್ರೂ ನೀನೇ ತಾನೇ ಹೆರಿಗೆ ಮಾಡ್ಸೋದು? ಹಾ, ಅದಕ್ಕ ಸರೋಜಿಕ ಗಂಡು ಮಗುವಾಗ್ಲಿ, ಹಾ, ಸಾವಿತ್ರಿಕ ಹೆಣ್ಣು ಮಗುವಾಗ್ಲಿ. ಅಯ್ಯಯ್ಯ, ಯಾವಾಗಿನ ಕತೆನೋ ಇನ್ನ ಹೇಳ್ತಾವಳೆ. ಇನ್ನ ಐದು ತಿಂಗಳು ಮಾತು ಬಿಡು. ಅದ್ ಬೊಮ್ಮೆ ಮಾಡಿ ನಾವ್ ಇಕ್ಕಿತ್ತೀರಾ? ಯಾವ್ದೋ ಒಂದು ಆತದೆ. ಅಕ್ಕೋ, ಹ್ಮ್ ಸರೋಜಿಕ ಗಂಡು ಮಗುವಾಗ್ಲಿ, ಸಾವಿತ್ರಿಕ ಹೆಣ್ಣು ಮಗುವಾಗ್ಲಿ. ನೋಡಕ್ಕೋ, ಆಲೋಚನೆ ಮಾಡಕ. ಏನು ಇವಳ ಮಾತು ನಂಗೆ ಅರ್ಥನೇ ಆಗ್ತಾ ಇಲ್ಲಲ್ಲ. ಹಾ, ಅದೇನೇನೋ ಮಾತಾಡ್ತಾವಳೆ ಇವಳು, ಏನೋ ಮನ್ಸಾಗಿ ಇಕ್ಕೊಂಡವಳೆ. ನೋಡೋಣ, ಇನ್ನ ಐದು ತಿಂಗಳು ಟೈಮ್ ಅದಲ್ಲ, ನೋಡೋಣ. ಸಾವಿತ್ರಿಕ ಹೆಣ್ಣು ಮಗು, ಸರೋಜಿಕ ಗಂಡು ಮಗು. ಇವಳು ಏನು ಹೇಳ್ತಾವಳೆ ಏನೋ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.